ಇರಲಿಲ್ಲ. ಕರ್ನಾಟಕದಲ್ಲಿ ಈ ಬಾರಿ ಬಿಜೆಪಿ ಗೆಲ್ಲೋದು ಅರ್ಧ ಮಾತ್ರ. ಹೀಗಂತ ಭವಿಷ್ಯ ನುಡಿದಿದ್ದಾರೆ ಖ್ಯಾತ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇದೆ ಹೀಗಂತ ಹೇಳ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ವಕ್ತಾರರು, ಕಾಂಗ್ರೆಸ್ ಪಕ್ಷದ ನಾಯಕರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಅಲ್ಲ. ಬದಲಾಗಿ ನಮ್ಮ ರಾಜ್ಯದ ಖ್ಯಾತ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರು. ಕರ್ನಾಟಕದಲ್ಲಿ ಈ ಬಾರಿ ಬಿಜೆಪಿ ಗೆಲ್ಲೋದು ಕಷ್ಟ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಸ್ಟ್ರಾಂಗ್ ಆಗಿದೆ, ಕಳೆದ ಬಾರಿ ಬಿಜೆಪಿ ಆಡಳಿತವನ್ನ ಸರಿಯಾಗಿ ಮಾಡಿಲ್ಲ, ಬಿಜೆಪಿ ವೈಫಲ್ಯವನ್ನ ಕಾಂಗ್ರೆಸ್ ಬಹಳ ಚೆನ್ನಾಗೇ ಬಳಸಿಕೊಂಡಿದೆ, ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಎಫೆಕ್ಟಿವ್ ಆಗಿ ಇರಲಿಲ್ಲ, ಕರ್ನಾಟಕದಲ್ಲಿ ಈ ಬಾರಿ ಬಿಜೆಪಿ ಗೆಲ್ಲೋದು ಅರ್ಧ ಕ್ಷೇತ್ರಗಳು ಮಾತ್ರ, ಬಿಜೆಪಿ ಹಿಂದಿನ ವೈಫಲ್ಯದಿಂದ ಈಗ ಕಾಂಗ್ರೆಸ್ ಸ್ಟ್ರಾಂಗ್ ಆಗಿದೆ ಅಂತ ಮೈಸೂರಿನಲ್ಲಿ ಸಾಹಿತಿ ಎಸ್ ಎಲ್ ಭೈರಪ್ಪ ಅವರು ಸಂಚಲನಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಓಟು ಒಡೆದು ಹೋಗುತ್ತೆ.
ಏನ್ ಕಾರಣ?
ಆದರೆ BJPಯನ್ನು ತೀರಾ ಏನು ಸೋತು ಹೋಗೋದಿಲ್ಲ. ನಾನು ತಿಳಿದ ಮಟ್ಟಿಗೆ BJP ಕೊನೆ ಪಕ್ಷ ಮೋರ್ ದೆನ್ ಹಾಫ್ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅಲ್ಲ, ಕರ್ನಾಟಕದಲ್ಲಿ ಏನ್ ಕಾರಣಕ್ಕೆ ಗೊಂದಲ ಅಂತ?
ಹಾಂ,
ಏನ್ ಕಾರಣಕ್ಕೆ ಗೊಂದಲ ಕರ್ನಾಟಕದಲ್ಲಿ?
ಎಲ್ಲ ನೋಡಿ, ಇದು ನಮ್ಮ ಮೊದಲು ಇದು BJP ಏನಿತ್ತಲ್ಲ, ಇದರೊಳಗೆಲ್ಲ ಎಫೆಕ್ಟಿವ್ ಆಗಿರಲಿಲ್ಲ ಆ ಗೌರ್ಮೆಂಟು. ಅಧಿಕಾರಿಗಳೇ ಬಹಳ ಇದೇ ಮಾಡ್ತಾಯಿದ್ರು. ಅಧಿಕಾರಿಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಅವ್ರಿಗೆ ಎಲ್ಲ ಬಹಳ ಸಾಫ್ಟ್ ಆಗಿದ್ದರು. ಅದು ನಾನು ತಿಳಿದ ಮಟ್ಟಿಗೆ ಇದಕ್ಕೆಲ್ಲನ. ಆದರೆ ಈಗಿರೋ ಕಾಂಗ್ರೆಸ್ನವ್ರು ಇದ್ದಾರಲ್ಲ, ಅವ್ರು ಬಹಳ ಜೋರಾಗಿದ್ದಾರೆ ಅಧಿಕಾರಿಗಳ ಮೇಲೆ. ಓಟು ಒಡೆದು ಹೋಗುತ್ತೆ.
ಏನ್ ಕಾರಣ?
ಆದರೆ BJPಯನ್ನು ತೀರಾ ಏನು ಸೋತು ಹೋಗೋದಿಲ್ಲ. ನಾನು ತಿಳಿದ ಮಟ್ಟಿಗೆ BJP ಕೊನೆ ಪಕ್ಷ ಮೋರ್ ದೆನ್ ಹಾಫ್ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅಲ್ಲ, ಕರ್ನಾಟಕದಲ್ಲಿ ಏನ್ ಕಾರಣಕ್ಕೆ ಗೊಂದಲ ಅಂತ?
ಹಾಂ,
ಏನ್ ಕಾರಣಕ್ಕೆ ಗೊಂದಲ ಕರ್ನಾಟಕದಲ್ಲಿ?
ಎಲ್ಲ ನೋಡಿ, ಇದು ನಮ್ಮ ಮೊದಲು ಇದು BJP ಏನಿತ್ತಲ್ಲ, ಇದರೊಳಗೆಲ್ಲ ಎಫೆಕ್ಟಿವ್ ಆಗಿರಲಿಲ್ಲ ಆ ಗೌರ್ಮೆಂಟು. ಅಧಿಕಾರಿಗಳೇ ಬಹಳ ಇದೇ ಮಾಡ್ತಾಯಿದ್ರು. ಅಧಿಕಾರಿಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಅವ್ರಿಗೆ ಎಲ್ಲ ಬಹಳ ಸಾಫ್ಟ್ ಆಗಿದ್ದರು. ಅದು ನಾನು ತಿಳಿದ ಮಟ್ಟಿಗೆ ಇದಕ್ಕೆಲ್ಲನ. ಆದರೆ ಈಗಿರೋ ಕಾಂಗ್ರೆಸ್ನವ್ರು ಇದ್ದಾರಲ್ಲ, ಅವ್ರು ಬಹಳ ಜೋರಾಗಿದ್ದಾರೆ ಅಧಿಕಾರಿಗಳ ಮೇಲೆ.
ಓಟು ಒಡೆದು ಹೋಗುತ್ತೆ.
ಏನ್ ಕಾರಣ?
ಆದರೆ BJP ಏನು ತೀರಾ ಏನು ಸೋತು ಹೋಗೋದಿಲ್ಲ. ನಾನು ತಿಳಿದ ಮಟ್ಟಿಗೆ BJP ಕೊನೆ ಪಕ್ಷ ಮೋರ್ ದ್ಯಾನ್ ಹಾಫ್ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಅಲ್ಲ, ಕರ್ನಾಟಕದಲ್ಲಿ ಏನ್ ಕಾರಣಕ್ಕೆ ಗೊಂದಲ ಅಂತ?
ಹಾಂ,
ಏನ್ ಕಾರಣಕ್ಕೆ ಗೊಂದಲ ಕರ್ನಾಟಕದಲ್ಲಿ?
ಎಲ್ಲ ನೋಡಿ, ಇದು ನಮ್ಮ ಮೊದಲು ಇದು BJP ಏನಿತ್ತಲ್ಲ, ಇದರೊಳಗೆಲ್ಲ ಎಫೆಕ್ಟಿವ್ ಆಗಿರಲಿಲ್ಲ ಆ ಗೌರ್ಮೆಂಟು. ಅಧಿಕಾರಿಗಳೇ ಬಹಳ ಇದೇ ಮಾಡ್ತಾ ಇದ್ರು. ಅಧಿಕಾರಿಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಅವ್ರಿಗೆ ಎಲ್ಲ ಬಹಳ ಸಾಫ್ಟ್ ಆಗಿದ್ದರು. ಅದು ನಾನು ತಿಳಿದ ಮಟ್ಟಿಗೆ ಇದಕ್ಕೆಲ್ಲನ. ಆದರೆ ಈಗಿರೋ ಕಾಂಗ್ರೆಸ್ನವ್ರು ಇದ್ದಾರಲ್ಲ, ಅವ್ರು ಬಹಳ ಜೋರಾಗಿದ್ದಾರೆ ಅಧಿಕಾರಿಗಳ ಮೇಲೆ.
ಇನ್ನು ಸಿಟ್ಟಿಂಗ್ ಕ್ಷೇತ್ರ.